ಇಲ್ಲಿನ ಇತಿಹಾಸದ ಬಗ್ಗೆ ಹಲವಾರು ವಿಡಿಯೋಗಳಿದ್ದಾವೆ, ನಾನು ಸಹ ಮಾಡಾಕಿದ್ದೀನಿ, ಅರ್ಚಕರು ಸಹ ಹೇಳಿದಾಗಿದೆ. ಇವತ್ತು ಈ ವೈಭವನ ಕಣ್ಣು ತುಂಬಿಕೊಳ್ಳಿ, ಎಲ್ಲ ಇತಿಹಾಸ ಇದೆ. ಪ್ರೆಸೆಂಟಲ್ಲಿ ಈ ಇತಿಹಾಸವನ್ನು ತುಂಬಿಕೊಳ್ಳೋದೇ ತುಂಬ ಒಳ್ಳೆಯದು.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ, ನೀವು ನೋಡ್ತಾ ಇರೋದು the great Kolar. ನಿಮ್ಮೆಲ್ಲರಿಗೂ ಕುರುಡುಮಲೆ ಶ್ರೀ ಗಣೇಶನ ದರ್ಶನಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಮುಳ್ಬಾಗಿಲಿಂದ ನಾನು ಕುರುಡುಮಲೆ ಕಡೆಗೆ ಹೊರಟಿದ್ದೀನಿ ಶ್ರೀ ಗಣೇಶನನ್ನು ದರ್ಶನ ಪಡೆಯಲು. ಇಲ್ಲಿ ಗಣೇಶನನ್ನು ಸ್ಥಾಪನೆ ಮಾಡಿದವರು ಮುಕ್ಕೋಟಿ ದೇವತೆಗಳು, ಬ್ರಹ್ಮ ವಿಷ್ಣು ಮಹೇಶ್ವರರು ಸ್ವಯಂ ಇಲ್ಲಿ ಗಣೇಶನನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಪ್ರಪಂಚದಲ್ಲೇ 13.5 ಅಡಿ ಇರುವ ಶಾಲಿಗ್ರಾಮ ದೇವತೆ ಶ್ರೀ ಗಣೇಶನೇ ಆಗಿದ್ದಾನೆ. ಈ ಗಣೇಶನಿಗೆ ಈಗಿನ ಕಾಲದಲ್ಲಿ VIP Ganesha ಅಂತಾರೆ. ಇದು ದ್ವಾಪರಯುಗ, ತ್ರೇತಾಯುಗ, ಸತ್ಯಯುಗ, ಕಲಿಯುಗದಲ್ಲೆಲ್ಲನೂ ಗಣೇಶನ ಮಹಿಮೆ ಅಪಾರವಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿನ ದೇವಾಲಯವನ್ನು ನಿರ್ಮಾಣ ಮಾಡಿದವರು ಮೈಸೂರು ಮಹಾರಾಜರು. ವೀಕ್ಷಕರೇ, ಇಲ್ಲಿ ದೇವಸ್ಥಾನದ ಮಹಿಮೆಗಳ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆಯೋ ಅದಕ್ಕಿಂತ ಕೋಟಿ ಕೋಟಿಗಳ ಪಷ್ಟು ಜಾಸ್ತಿನೇ ಇದೆ. ಆದ್ದರಿಂದ ಹಲವಾರು ವಿಡಿಯೋಗಳಲ್ಲಿ ಈ ದೇವಾಲಯದ ಮಹಿಮೆ ನಿಮಗೆ ಕಾಣಲು ಸಿಗ್ತಾ ಇರ್ತದೆ. ನಾನು ದೇವಾಲಯದ ಬಗ್ಗೆ ಏನು ಚರ್ಚೆ ಮಾಡ್ತಾ ಇಲ್ಲ. ಇವತ್ತು ನಾನು ಬಂದಿರುವ ಉದ್ದೇಶವೇನೆಂದರೆ, ಶ್ರೀಮನ್ ಗಣೇಶನಿಗೆ ಇಲ್ಲಿ ಇವತ್ತು 150 kg ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ಅದೊಂದು ಉದ್ದೇಶನೇ ನನಗೆ, ಬೆಣ್ಣೆ ಅಲಂಕಾರವನ್ನು ನಿಮ್ಮ ಮುಂದೆ ತಗೊಂಬರ್ಬೇಕು, ಆ ಪರಮಾತ್ಮನನ್ನು ಅಲಂಕಾರದಲ್ಲಿ ನೋಡಬೇಕು ಅನ್ನೋದೇ ನನ್ನ ಉದ್ದೇಶ. ಆದ್ದರಿಂದ ವೀಕ್ಷಕರೇ, ನಾನೀಗಾಗಲೇ ಕುರುಡುಮಲೆಗೆ ಬಂದಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಇನ್ನು ಸ್ವಲ್ಪ ದೂರದಲ್ಲೇ ಸ್ವಾಮಿ ಇಲ್ಲಿ ವಿರಾಜಮಾನಾಗಿದ್ದಾನೆ. ನಾವು ಕುರುಡುಮಲೆಗೆ ಹೋಗೋಣ. 150 kg ಬೆಣ್ಣೆ ಅಲಂಕಾರದಿಂದ ವಿಜೃಂಭಿಸುತ್ತಿರುವ ಪರಮಾತ್ಮನನ್ನು ನೋಡಿ ಕಣ್ತುಂಬಿಕೊಳ್ಳೋಣ. ಇಲ್ಲಿನ ಇತಿಹಾಸದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ನಾನು ಇತಿಹಾಸ ಹೇಳ್ತಾ ಇಲ್ಲ ನಿಜವಾಗ್ಲೂ. ಇವತ್ತಿನ ಪ್ರಸ್ತುತ ಏನು ದೇವರು ಅಲಂಕಾರಗೊಂಡಿದ್ದಾನೆ ಅದನ್ನು ನೋಡೋದೇ ಮುಖ್ಯ ಉದ್ದೇಶ. ಹಾಗೆ ಹಲವಾರು ವಿಷಯಗಳನ್ನ ಮಾತಾಡ್ಕೊತ ದೇವರನ್ನು ಸನ್ನಿಧಿಗೆ ಹೋಗೋಣ. ಹಲವಾರು ಅಲ್ಲಿ ಜನಗಳು ಬಂದಿರುವ ಅವರನ್ನು ಮಾತಾಡಿಸಿಕೊಳ್ಳುತ್ತಾ ನಾವು ಪರಮಾತ್ಮನ ಕಣ್ಣು ತುಂಬಿಕೊಂಡು ಬರೋಣ. ಬನ್ನಿ, ಸ್ವಲ್ಪ ಮ್ಯೂಸಿಕ್ ಕೇಳ್ಕೊತ ಹೋಗೋಣ.
ಹೊಸ ವರ್ಷದ ಕ್ಯಾಲೆಂಡರ್ ಬದಲಾವಣೆ ಮಾಡಿದಾಗ ಅವತ್ತು ಮೊದಲನೇ ದಿನ ದೇವರ ದರ್ಶನಕ್ಕೆ ಅಂತ ಬಂದಿದ್ವಿ. ಕುರುಡುಮಲೆ ಶ್ರೀ ಗಣೇಶನ ದರ್ಶನಕ್ಕೆ ಬಂದಾಗ ಇಲ್ಲಿ ಅರ್ಚಕರು ಹೇಳಿದ್ರು, 23ನೇ ತಾರೀಕು ಫೆಬ್ರವರಿ ಕೊನೆಯ ಭಾನುವಾರದಂದು 150 kg ಬೆಣ್ಣೆ ಅಲಂಕಾರ ಮಾಡಲಾಗ್ತದೆ ಸ್ವಾಮಿಗೆ, ತಾವೆಲ್ಲರೂ ಬನ್ನಿ ಅಂತ ನಮಗೆ ಆಹ್ವಾನ ಕೊಟ್ಟಿದ್ದರು. ಈಗ ನಾವು ಬಂದಿದ್ದೀವಿ, ಸ್ವಾಮಿಯ ದರ್ಶನ ಮಾಡೋಣ ಬನ್ನಿ. ನಾನು ಈಗಾಗಲೇ ದೇವಸ್ಥಾನದ ಒಳಗಡೆಗೆ ಬಲಪಾದವನ್ನು ಇಟ್ಟು ನಮಸ್ಕರಿಸಿ ಒಳಗಡೆ ಹೋಗ್ತಾ ಇದ್ದೀನಿ. ವೀಕ್ಷಕರೇ, ನೀವು ಅಷ್ಟೇ ಯಾವ ದೇವಾಲಯಕ್ಕೆ ಹೋದ್ರೂ ತುಂಬ ಭಕ್ತಿಯಿಂದ ಒಳಗಡೆ ಹೋಗಿ. ಆ ದೇವಾಲಯದ ಒಳಗಡೆ ನಾವು ಚಪ್ಪಲಿ ಯಾಕೆ ಬಿಡ್ತೀವಿ ಅಂದರೆ, ಬರೀ ಅದು ಚಪ್ಪಲಿ ಬಿಡೋದು ಅಷ್ಟೇ ಅಲ್ಲ, ನಮ್ಮಲ್ಲಿರುವ ಅಹಂಕಾರ, ನಮ್ಮಲ್ಲಿರುವ ಕೆಟ್ಟ ಬುದ್ಧಿ, ನಮ್ಮಲ್ಲಿರುವ ದುಷ್ಟ ಬುದ್ಧಿಗಳನ್ನು, ನಮ್ಮಲ್ಲಿರುವ ಎಷ್ಟು ಕೆಟ್ಟದು ಬೇಡವಾಗಿರೋದೆಲ್ಲ ಆಚೆ ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಚಪ್ಪಲಿ ಬಿಟ್ಟು ಒಳಗಡೆ ಬರ್ತೀವಿ. ಸೊ ನೆನ್ಪಿಟ್ಕೊಳ್ಳಿ, ದೇವಾಲಯದ ಒಳಗಡೆ ಹೋಗುವಾಗ ನಾವು ಚಪ್ಪಲಿ ಹೆಂಗೆ ಬಿಡ್ತೀವೋ ನಮ್ಮ ಮನಸ್ಸಲ್ಲಿರುವ ಕೆಟ್ಟ ಭಾವನೆಗಳನ್ನು ಅಲ್ಲಿ ಬಿಟ್ಟು ಸ್ವಚ್ಛವಾಗಿ ಶುದ್ಧವಾಗಿ ಹೋಗಬೇಕು. ಅದೇ ಮುಖ್ಯ ಉದ್ದೇಶ, ಸರಿನಾ? ಈಗ ನೋಡಿ, ಇಲ್ಲಿ ದೇವಾಲಯದ ಮುಖಮಂಟಪ ತುಂಬ ಅಲಂಕಾರಗೊಂಡಿದೆ. ನಾನು ಆಚೆಯಿಂದ ತೋರಿಸ್ತಾ ಇದ್ದೀನಿ. ಈಗ ಈ ಕಡೆ ಮುಂದ್ಗಡೆಗೂ ತುಂಬ ಚೆನ್ನಾಗಿ ಪೆಂಡಾಲ್ ಎಲ್ಲ ಹಾಕಿದ್ದಾರೆ. ಅಲ್ಲಿ ಏನಿದೆ ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಪೆಂಡಾಲ್ ಇದೆ, ಇಲ್ಲಿ ಏನು ವ್ಯವಸ್ಥೆ ಮಾಡಿದಾರೋ ನೋಡ್ಕೊಂತ ಸ್ವಾಮಿಯ ದರ್ಶನಕ್ಕೆ ಹೋಗೋಣ. ಓ, ಇಲ್ಲಿ ಭೋಜನದ ವ್ಯವಸ್ಥೆ ಮಾಡಿದ್ದಾರೆ, ಅನ್ನಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ ವೀಕ್ಷಕರಿಗೆಲ್ಲ. ಯಾರು ದೇವಾಲಯದ ಬಂದು ದೇವರ ದರ್ಶನ ಪಡಿತದೋ ಅವ್ರಿಗೆ ಪುಷ್ಟಾನ್ನ ಭೋಜನಂ, ಖೀರಿದೆ, ಪಾಯಸ ಮತ್ತು ಇದು ಪಲಾವ್ ಮಾಡಿದ್ದಾರೆ. ಮಾಡಿರುವವರು ಯಾರು ಅಂತ ಕೇಳಿದ್ರೆ ಇವರು ಹೇಳಿದ್ರು, ಅವರು ಹಿಂದ್ಗಡೆ ಭಟ್ರು ಇದ್ದಾರೆ, ಅವರು ಮಾಡಿದ್ದಾರೆ ಅಂತ. ಆಮೇಲೆ ಯಾರು ಆಯೋಜನೆ ಮಾಡಿದ್ದಾರೆ ಊಟಕ್ಕೆ ಅಂದರೆ ಅವರು ಇಲ್ಲಿಲ್ಲ, ಹೊರಗಡೆ ಇದ್ದಾರೆ ಅಂತ ಹೇಳಿದ್ರು. ಅವ್ರಿಗೆಲ್ಲರಿಗೂ ಶುಭವಾಗಲಿ. ಬಂದಾದಿ ಭಕ್ತಾದಿಗಳಿಗೆ ಅನ್ನಪ್ರಸಾದ ನೀಡಿದ ನಿಮಗೆ ಆಯುಷು ಆರೋಗ್ಯ ಆ ಪರಮಾತ್ಮನು ಕೊಡ್ತಾನೆ ಅಂತ ನನ್ನ ಭಾವನೆ. ನಾನೇನು ಪರಮಾತ್ಮನಿಗೆ ಆಜ್ಞೆ ಮಾಡ್ತಾ ಇಲ್ಲ. ಸೊ ಧನ್ಯವಾದಗಳು ದೇವರೇ. ಏಕೆ ಇರಲಿ, ನಾವು ಆಜ್ಞೆ ಮಾಡಬಾರ್ದು ಪರಮಾತ್ಮನಿಗೆ. ನೋಡಿ, ಈ ಕಡೆ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಪರ್ವತ. ಆಮೇಲೆ ಇಲ್ಲಿ ಸ್ಕೂಲ್ಗಳೆಲ್ಲ ಇದ್ದಾವೆ, ಗೌರ್ಮೆಂಟ್ ಸ್ಕೂಲ್ಗಳು. ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸ, ಇಲ್ಲಿ ವಸತಿ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ ಗೌರ್ಮೆಂಟ್ ಕಡೆಯಿಂದ. ಇವೆಲ್ಲ ಸ್ಕೂಲುಗಳು, ಇಲ್ಲಿ ವಸತಿ, ಆ ಕಡೆ ಸ್ಕೂಲು ಅವೆಲ್ಲ ಇದ್ದಾವೆ. ಈಗ ಕಾಣಿಸುತ್ತೆ. ಈ ಕಡೆ ಬೆಟ್ಟದ ಮೇಲೆ ಒಂದು ದೇವಾಲಯವಿದೆಯಂತೆ, ಅಲ್ಲಿ ಮಹರ್ಷಿಗಳು ತಪಸ್ಸು ಮಾಡ್ತಾ ಇದ್ದ ಜಾಗವಿದೆ.
ಇವರೆಲ್ಲ ಭಕ್ತರು ಕೂತ್ಕೊಂಡಿದ್ದಾರೆ. ನಮಸ್ಕಾರ ಅಮ್ಮ, ಎಲ್ಲಿಂದ ಬಂದ್ರಿ? ಬೆಂಗಳೂರಿಂದ. ಏನು ಹರಕೆ ಹೊತ್ಕೊಂಡಿದ್ರಾ?
ಇಲ್ಲ, ನಮ್ಮವರೇ.
ಹಾಂ ಹಾಂ, ವಿನಾಯಕ ದೀಕ್ಷಿತರು ಪುರೋಹಿತರು.
ವಿನಾಯಕ ದೀಕ್ಷಿತರು.
ಬೆಂಗಳೂರಲ್ಲೇ ನೆಲೆಸಿರ್ತೀರಾ? ನಿಮ್ಮ ಹಳ್ಳಿಯವರು. ನೀವು?
ನಾನು
ನೀವು ರತ್ಗೆ. ನೀವು? ಓ, ನೀವೆಲ್ಲ ಒಂದೇ ಕುಟುಂಬದವರು. ಓ, ನಿಮ್ಮ ಇವ್ರಿಗೇನಾಗಬೇಕು ವಿನಾಯಕ ದೀಕ್ಷಿತ್ ಅವರು?
ಅವರಿಗೆ
ಮಗ ಅವರು ಇಲ್ಲಿನ ಅರ್ಚಕರಾಗಿದ್ದಾರೆ. ನೋಡ್ಕೊಂಬರೋಣ.
ಈಗ ದೇವಾಲಯದ ಒಳಗಡೆ ಹೋಗೋಣ. ಮುಖಮಂಟಪದಲ್ಲಿ ಮೋಷಿಕ ವಾಹನನು ವಿರಾಜಮಾನನಾಗಿದ್ದಾನೆ. ಇಲ್ಲಿ ಹೋಮ ಯಜ್ಞಗಳನ್ನು ಈ ದಿನ ಮಾಡಿದರೆ, ಗಣೇಶ ಹೋಮ. ನೋಡಿ ಹೀಗೆ ಕಾಣಿಸ್ತಾ ಇದೆ. ಈಗ ಮೂಷಿಕ ವಾಹನ ನಮಸ್ತೆ ನಮಸ್ತೆ. ಇಲ್ಲಿ ತುಂಬ ಅದ್ಭುತವಾದ ಕಟ್ಟಡ, ತುಂಬ ತಣ್ಣಗಿದೆ, ಪ್ರಶಾಂತವಾದ ವಾತಾವರಣ. ಇತಿಹಾಸದ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ನೀವೆಲ್ಲ ಕಡೆ ಕೇಳಿಸ್ಕೊಂಡಿರ್ತೀರ. ನಾನು ದೇವಾಲಯದ ಕಟ್ಟಿಸಿದವರು ಯಾರು, ಹೇಗಾಯಿತು ಅಂತ ಹೇಳ್ತಾ ಇಲ್ಲ. ಆ ಪರಮಾತ್ಮನ ಇವತ್ತು ಬೆಣ್ಣೆ ಅಲಂಕಾರದಲ್ಲಿ ಕಣ್ಣು ತುಂಬಿಕೊಳ್ಳೋದು ಒಂದೇ ಉದ್ದೇಶ. ನೀವು ಅಷ್ಟೇ ಆ ಪರಮಾತ್ಮನನ್ನ ಭಕ್ತಿಯಿಂದ ಆ ಗಣೇಶನ ಕೃಪೆಗೆ ಪಾತ್ರರಾಗಿ, VIP Ganesha ಅಂತ ಕರೀತಾರೆ. ಯಾಕೆ ಅಂದರೆ ಎಷ್ಟೋ ಜನ ಎಲೆಕ್ಷನ್ ನಿಂತ್ಕೊಂಡು ಹೋಗೋ ಮುನ್ನ ತಮ್ಮ ನಾಮವನ್ನು ಸಲ್ಲಿಸೋಕೆ ಮುನ್ನ ಇಲ್ಲಿ ಬಂದು ಪರಮಾತ್ಮನಿಗೆ ಅಭಿಷೇಕ ಮಾಡಿ ಅವನ ಆಶೀರ್ವಾದ ಪಡೆದು ಹೋಗ್ತಾರೆ. ಅದು ಯಾರು ಗೆಲ್ತಾರೋ ಯಾರು ಬಿಡ್ತಾರೋ ಅದು ಆ ಪರಮಾತ್ಮನಿಗೆ ಗೊತ್ತು. ಇಲ್ಲಿ ನಾನು ನೋಡ್ತಾ ಇರೋದು ಕಲಾಕೃತಿಗಳು ಅದ್ಭುತವಾಗಿದೆ ವೀಕ್ಷಕರೇ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ತುಂಬಾನೇ ಚೆನ್ನಾಗಿದೆ. ಈ ದೇವಾಲಯಗಳಿಗೆ ನೀವು ಅವಾಗವಾಗ ಭೇಟಿ ಕೊಡ್ತಾ ಇರಬೇಕು. ಯಾಕೆಂದರೆ ಇಲ್ಲಿನ ಶಾಂತಿ, ನೆಮ್ಮದಿ ನಿಮಗೆ ನಿಮ್ಮ ಜೀವನಕ್ಕೆ ಒಂದು ಹೊಸ ಉತ್ಸಾಹ ಸಿಗ್ತಾ ಇರ್ತದೆ. ಈ ರೀತಿ ಕಾಣಿಸುತ್ತೆ ಈ ದೇವಾಲಯದ ಒಳಗೆ ಕೆತ್ತನೆಗಳು. ಅದ್ಭುತವಾಗಿದೆ ವೀಕ್ಷಕರೇ, ಅದ್ಭುತವಾಗಿದೆ. ಹಲವಾರು ಕೆತ್ತನೆಗಳನ್ನು, ಶಿಲೆಗಳನ್ನು ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಯಾಕೆಂದರೆ ಅಷ್ಟು ಮನೋಮೋಹಕವಾಗಿದ್ದಾವೆ ಈ ಕೆತ್ತನೆಗಳು. ನೋಡಿ, ಒಂದೊಂದು ಒಂದೊಂದು ರೀತಿಯಾಗಿ ಕೆತ್ತನೆ ಹೀಗೆಲ್ಲ ಕಾಣಿಸುತ್ತೆ. ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಈ ಕೆತ್ತನೆಗೆ ಏನೇನೇನು ಕರೀತಾರೆ ಅಂತ. ಯಾರೋ ಒಬ್ಬರು ಇದಕ್ಕೆ ಮುಂಚೆ ಒಂದು ವಿಡಿಯೋದಲ್ಲಿ ಇದಕ್ಕೆ ಏನೇನು ಕರೀತಾರೆ, ಏನೇನು ಕೆತ್ತನೆ ಇದೆ ಅಂತ ಹೇಳಿದರು. ಅವರ ವಿಡಿಯೋ ನನಗೆ ಸಿಕ್ಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ತುಂಬ ಅದ್ಭುತವಾಗಿದೆ. ಇಲ್ಲಿ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ. ಅಬ್ಬಬ್ಬಬ್ಬ, ಈ ಕೆತ್ತನೆ ನೋಡಿ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ, ಹೀಗೆ ಕಾಣಿಸುತ್ತೆ. ಇವರು ಯಾವ ದೇವರುಗಳು ನನಗೆ ಗೊತ್ತಿಲ್ಲ.
ಸುಬ್ರಹ್ಮಣ್ಯ ಸ್ವಾಮಿ ಇರ್ಬೋದು. ಇದು ಹುಲಿ ಆಕಾರದಲ್ಲಿದೆ, ಹುಲಿ ಸಿಂಹ ಆಕಾರದಲ್ಲಿದೆ. ನರಸಿಂಹ ಸ್ವಾಮಿಯ ನರಸಿಂಹ ಅವತಾರವ ಇರಬಹುದು, ಗೊತ್ತಿಲ್ಲ. ಇದು ಏನು ಅವತಾರ, ಬ್ರಹ್ಮದೇವರನ ಗೊತ್ತಿಲ್ಲ. ನೋಡ್ತಾ ಇದ್ರೆ ನೋಡಬೇಕು. ಶ್ರೀ ಮುರುಗೇಶ್ವರನಿಗೆ, ಸುಬ್ರಹ್ಮಣ್ಯ ಸ್ವಾಮಿಗೆ ವಂದನೆಗಳು. ಜಯವಾಗಲಿ, ಜಯವಾಗಲಿ ಸುಬ್ರಹ್ಮಣ್ಯ ಸ್ವಾಮಿ. ನಮಸ್ಕಾರಗಳು. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಪ್ಪ ದೇವರೇ. ಈ ನೋಡಿ ಹೇಗಿದ್ದಾವೆ ನೋಡಿ ಕೆತ್ತನೆಗಳು. ಹಾ ಹಾ, ಎಷ್ಟು ಚೆನ್ನಾಗಿದೆ. ಇವ್ರು ಯಾರಪ್ಪ? ಇವರು ಹೆಣ್ಣು ದೇವರು ಯಾರಿದ್ದಾರೆ ಗೊತ್ತಿಲ್ಲ. ಇವ್ರು ಯಾರು? ಓಹೋ, ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಯಾವ ಭಂಗಿಯಲ್ಲಿದ್ದಾರೆ ನೋಡಿ ಇವರು, ಹೇಗೆಲ್ಲ ಕೆತ್ತನೆ ಮಾಡಿದ್ದಾರೆ. ಅದ್ಭುತವಾಗಿದೆ ವೀಕ್ಷಕರೇ. ನೋಡಿ ಶಿವಪಾರ್ವತಿಯರು. ಓಹೋ, ಶಿವಪಾರ್ವತಿಯರು. ಇವರು ಯಾರು ಗೊತ್ತಿಲ್ಲ. ಇಲ್ಲಿ ಯಾರಿದ್ದಾರೆ? ಇಲ್ಲಿ ದೇವತೆ ಒಬ್ಬ. ವೀಕ್ಷಕರೇ, ಬೆಣ್ಣೆ ಅಲಂಕಾರವನ್ನು ನೋಡೋಣ ಬನ್ನಿ. ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಆ ಸ್ವಾಮಿಗೆ ನಮನಗಳು. ಓಂ ಗಣಪತಯೇ ನಮೋ ನಮಃ. ಓಂ ಗಣಪತಯೇ ನಮೋ ನಮಃ. ಇಲ್ಲಿ ನೋಡಿ, ಈ ಅದ್ಭುತ ನೋಡಕ್ಕಂತಲೇ ನಾನು ಇಲ್ಲಿ ಬಂದಿರೋದು, ನಿಮ್ಗೋಸ್ಕರ ವಿಡಿಯೋ ಮಾಡ್ತಾ ಇರೋದು. ವೀಕ್ಷಕರೇ, ಈ ಒಂದು ಅದ್ಭುತವನ್ನ ಕಣ್ತುಂಬ್ಕೊಳ್ಳಿ. ಆ ಪರಮಾತ್ಮನಿಗೆ ಭಕ್ತಿಯಿಂದ ನಮಿಸಿ. ಗಣೇಶನನ್ನ ಏನಂತ ಕರೀತಾರೆ ಅಂದ್ರೆ ವಿಘ್ನ ವಿನಾಯಕ, ವಿಘ್ನೇಶ್ವರ ಅಂತ ಕರೀತಾರೆ. ಯಾಕೆಂದ್ರೆ ನಮ್ಮ ಜೀವನದಲ್ಲಿರುವ ಎಲ್ಲ ವಿಘ್ನಗಳನ್ನು ನಾಶ ಮಾಡಿ ನಮ್ಮನ್ನ ಪ್ರಶಾಂತವಾಗಿಡುವಂಥ ಪರಮಾತ್ಮನ ಏಕೈಕ ದೇವರು ಇವನು. ಪೂಜೆಗಳಲ್ಲಿ ಅಗ್ರನು. ಮೊದಲಿಗೆ ಗಣೇಶನಿಗೆ ಪೂಜೆ ಮಾಡಿ ನಂತರ ಬೇರೆ ಪೂಜೆ ಮಾಡ್ತಾರೆ. ಎಲ್ಲ ಕೆಲಸ ಕಾರ್ಯಗಳನ್ನು ಶುರು ಮಾಡೋಕ್ಕೂ ಮೊದಲು ಗಣೇಶನ ಪೂಜೆ ಆಗ್ತದೆ. ಓ, ಈ ಪರಮಾತ್ಮನನ್ನ ಕಣ್ ತುಂಬ್ಕೊಳ್ಳೋದೇ ಒಂದು ಸೌಭಾಗ್ಯ ವೀಕ್ಷಕರೇ. ನೀವು ಮೊದಲನೇ ಸರಿಗೆ ಏನಾದರೂ ಬಂದ್ರೆ ಕುರುಡುಮಲೆಗೆ ನಿಮ್ಮ ಕಣ್ಣೆತ್ತರಕ್ಕೂ ಪರಮಾತ್ಮನೇ ಕಾಣಿಸ್ತಾನೆ. ಎಷ್ಟು ಎತ್ತರ ನೀವು ಎಷ್ಟು ನೋಡಿದ್ರೂ ಅಷ್ಟು ದೊಡ್ಡದಾಗಿ ಕಾಣಿಸ್ತಾನೆ.
ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ಧನಂ ಧಾನ್ಯಂ ವಶಂ ಭೋಗೇಂದ್ರಾಭಂ ಸಂವತ್ಸರಂ ದೀರ್ಘಮಾಯುಃ ಲಕ್ಷ್ಮೀ ಗಣಪತಿ ಪ್ರಸಾದ ಸಿದ್ಧಿರಸ್ತು. ಆಯುರ್ದ ಅಗ್ನೇ ಅಭಿಷೋದುಷಾಣೋ ಘೃತಪ್ರತೀಕೋ ಘೃತಯೋರ್ವೇಧೀಕೃತಂ ವೇತ್ವ ಮಧುಚಾರಕವ್ಯಂ ವಿದೇ ಪುತ್ರಭರಕ್ಷದಾಧಿಪಂ ಲಕ್ಷ್ಮೀಗಣಂ ಪೂರ್ಣನುಗ್ರಹ ಆಶೀರ್ವಾದ ಸಿದ್ಧಿರಸ್ತು. ದೀರ್ಘಾಯುಷ್ಯಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು. ಉತ್ತರೋತ್ತರಾಭಿವೃದ್ಧಿರಸ್ತು. ಇಚ್ಛಾಫಲಪ್ರಾಪ್ತಿರಸ್ತು. ಪುನರ್ದರ್ಶನ ಸೇವಾ ಭಾಗ್ಯತಾ ಸಿದ್ಧಿರಸ್ತು.
ನೋಡಿ, ಭಕ್ತ ಮಹಾಶಯ ವಿನಂತಿ, ಅನ್ನದಾನ ಸೇವೆ ನಡೀತಾ ಇದೆ. ಎಲ್ಲ ಭಕ್ತ ಮಹಾಶಯ ಅನ್ನದಾನ ಪ್ರಸಾದವನ್ನ ಸ್ವೀಕಾರ ಮಾಡಿ. ವಿಶೇಷವಾಗಿ ಪೂಜಾ ಆಗ್ತಾ ಇರುತ್ತೆ. ಬರೋ ತಿಂಗಳು 17ನೇ ತಾರೀಕು ಸಂಕಷ್ಟಹರ ಚತುರ್ಥಿ ಇದೆ. ವಿಶೇಷ ಮಹಾಪೂಜೆ, ವಿಶೇಷ ಪೂಜೆ, ಅಭಿಷೇಕ ಇರುತ್ತೆ. ಮತ್ತೊಮ್ಮೆ ದರ್ಶನ ಮಾಡಿ ಭಗವಂತ ಕೃಪೆಗೆ ಪಾತ್ರರಾಗಿ. 26 ಮಹಾಶಿವರಾತ್ರಿ ಹಬ್ಬ ಇದೆ, ಮಹಾಪೂಜೆಗಳಿರುತ್ತೆ. ಯಥಾಶಕ್ತಿ ಸೇವೆಗೆ ಬರ್ಸೋರು ಬರ್ಸ್ಬೋದು.
ಫೆಬ್ರವರಿ 23ನೇ ತಾರೀಕು ಚಿತ್ರೀಕರಣ ಮಾಡಿದ್ದೆ. ಈ ವಿಡಿಯೋವನ್ನು ಅಪ್ಲೋಡ್ ಮಾಡಲು ಸ್ವಲ್ಪ ವಿಳಂಬವಾಗಿದೆ, ಕ್ಷಮೆ ಇರಲಿ. ಮತ್ತೊಮ್ಮೆ ಈ ದೇವಾಲಯಕ್ಕೆ ಬಂದಾಗ ಎಲ್ಲ ಇತಿಹಾಸವನ್ನು ನಿಮಗೆ ತಿಳಿಸಿಕೊಡೋ ಪ್ರಯತ್ನ ಪಡ್ತೀನಿ. ಈಗ ಈ ಪರಮಾತ್ಮನ ಕೃಪೆಗೆ ನಾನು ಪಾತ್ರರಾಗಿದ್ದಕ್ಕೆ ನನಗೆ ಪ್ರಸಾದವನ್ನು ಸಿಕ್ಕಿದೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಈಗ ನಾನು ಹಲವಾರು ಇನ್ನಷ್ಟು ಕೆತ್ತನೆಗಳನ್ನು ತೋರಿಸ್ಕೊಳ್ತಾ ಹೀಗೆ ಪಶ್ಚಿಮ ದ್ವಾರದಿಂದ ಹೊರಗಡೆ ಬಂದರೆ ನಿಮ್ಮ ಮುಂದೆ ವಿಶಾಲವಾದ ಪರ್ವತ ಪ್ರಪಂಚ ತೆರೆದುಕೊಳ್ಳುತ್ತೆ. ವೀಕ್ಷಕರೇ, ಹೇಗೆ ಕಾಣಿಸ್ತಾ ಇದೆ ನೋಡಿ, ಅದ್ಭುತ, ತುಂಬ ಮನಮೋಹಕವಾಗಿದೆ. ವೀಕ್ಷಕರೇ, ಈ ದೇವಾಲಯವನ್ನು ನಿರ್ಮಾಣ ಮಾಡಿದವರು ಮೈಸೂರು ಮಹಾರಾಜರು. ಮೈಸೂರು ಮಹಾರಾಜರಿಗೆ ಕನಸಲ್ಲಿ ಬಂದು ಇಲ್ಲಿ ದೇವಾಲಯ ನಿರ್ಮಾಣ ಮಾಡುವಂಥ ಆದೇಶ ಮಾಡಿದವನು ಗಣೇಶ. ಆದ್ದರಿಂದ ಮೈಸೂರು ಮಹಾರಾಜರು ಇಲ್ಲಿ ಬಂದು ಒಂದು ದೇವಾಲಯ ನಿರ್ಮಾಣ ಮಾಡಿದ್ರು. ಆಮೇಲೆ ಮತ್ತಷ್ಟು ದೇವಾಲಯ ಮತ್ತಷ್ಟು ಮತ್ತಷ್ಟು ಬೆಳೀತಾ ಹೋಗ್ತಾ ಇದ್ರು. ಹಲವಾರು ಜನಗಳ ಇದರಲ್ಲಿ ಶ್ರಮವಿದೆ, ಹಲವಾರು ಜನ ಇದಕ್ಕಾಗಿ ದುಡ್ದಿದ್ದಾರೆ. ವೀಕ್ಷಕರೇ ನಮಸ್ಕಾರ. ಮುಂದಿನ ಮತ್ತೊಂದು ಅದ್ಭುತವಾದ ದೇವಾಲಯದ ವಿಡಿಯೋಗಳೊಂದಿಗೆ ನಿಮಗೆ ಸಿಗ್ತೀನಿ. ಅದುವರೆಗೂ ಆ ಪರಮಾತ್ಮನ ಕೃಪಾ ಕಟಾಕ್ಷಕ್ಕೆ ಪಾತ್ರವಾದ ನಿಮ್ಮೆಲ್ಲರಿಗೂ ಶುಭವಾಗಲಿ. ಪರಮಾತ್ಮನನ್ನು ನೆನೆಸ್ಕೊಂಡು ಜೀವನವನ್ನು ಆನಂದದಿಂದ ಜೀವಿಸಿ, ಖುಷಿಯಾಗಿರಿ. ಧನ್ಯವಾದ ಭಾವದಿಂದ ಪರಮಾತ್ಮನ ನೆನೆಸ್ಕೊಳ್ಳಿ. ಶುಭವಾಗಲಿ ನಿಮಗೆ.